ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಝೆಡ್ ಪಿ ಟಿ ಪಿ ಚುನಾವಣೆ ಸಮೀಪಿಸುತ್ತಿದ್ದಂತೆ ಮೊಳಕಾಲ್ಮೂರು ತಾಲೂಕಿನಲ್ಲಿ ಜೆಡಿಎಸ್ ಕಾರ್ಯಕರ್ತರು ಅಲರ್ಟ್ ಆಗಿದ್ದಾರೆ. ಇಂದು ತಾಲೂಕಿನಲ್ಲಿ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಟಿ ವೀರಭದ್ರಪ್ಪ ಮತ್ತು ತಾಲೂಕು ಅಧ್ಯಕ್ಷ ನಾಗೇಂದ್ರರವರ ನೇತೃತ್ವದಲ್ಲಿ ಸಭೆ ಕರೆಯಲಾಗಿತ್ತು. ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ವೀರಭದ್ರಪ್ಪನವರು, ತಾಲೂಕಿನ ಜೆಡಿಎಸ್ ಕಾರ್ಯಕರ್ತರು ಆದಷ್ಟು ಬೇಗ ಕಾರ್ಯಪ್ರವೃತ್ತರಾಗಿ ಹೆಚ್ಚಿನ ಸದಸ್ಯತ್ವವನ್ನು ಮಾಡಿಸಬೇಕು ಎಂದು ಮನವಿ ಮಾಡಿದರು. ಇದರಿಂದಾಗಿ ವಿರೋಧ ಪಕ್ಷಗಳಿಗೆ ನಾವು ತಕ್ಕ ಉತ್ತರ ಕೊಡಬಹುದು ಎಂದರು. ವರದಿಗಾರರು ರುದ್ರೇಶ್, A to Z T V, Molakalmuru.
Molakalmuru J D S candidate ವೀರಭದ್ರಪ್ಪ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮದು ಕಾರ್ಯಕರ್ತರದ್ದು ಏನಂದರೆ ಸಭೆ ಪಂಚಾಯತಿಯಲ್ಲಿ, ಪ್ರತಿಯೊಂದು ಪಂಚಾಯತಲ್ಲಿ ಇನ್ನೂರ ಎಂಬತ್ನಾಲ್ಕು ಬೂತ ಇದೆ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ. ಇದು ಇಪ್ಪತ್ತು ಪಂಚಾಯತಿ ಬರ್ತವೆ ಮೊಳಕಾಲ್ಮೂರು ಈ ಹೋಬ್ಳಿಗೆ. ನಾಲ್ಕನೇ ಇದು ಮೊಳಕಾಲ್ಮೂರು, ರಾಂಪುರ, ಅದರಲ್ಲಿ ಒಂದು ಟೌನ್ ಬರ್ತೈತೆ. ಎಲ್ಲ ನಮ್ಮ ಕಾರ್ಯಕರ್ತರು ಮನೆ ಮಾಡೋದೇನೆಂದರೆ ಎಲ್ಲರೂ ಪಂಚಾಯತ್ಲಿದ್ದ ನೋಂದಣಿ ಮಾಡಿ ಸದಸ್ಯತ್ವ ಕೊಡ್ಬೇಕು ದಯವಿಟ್ಟು ಫಾಸ್ಟಾಗಿ ಕೊಟ್ಟರೆ ನಮಗೆ ಟಿ ಪಿ ಜೆಡ್ ಪಿಯಲ್ಲಿ ಬಿ ಜೆ ಪಿಗೆ ಉತ್ತರ ಕೊಡೋಂಥದ್ದು. ಯಾಕಂದರೆ ನಾವು ಎರಡು ಪಕ್ಷ ಒಂದಾಗಿರೋದಕ್ಕೆ ನಲ್ವತ್ತೆರಡು ನಮ್ಮ ಕಾರ್ಯಕರ್ತರು T P Z P election ಬರ್ತವೆ ಕೇಳೋಂಥರ ಇದ್ದಾರೆ ಭಾಳ ಜನ ನಮ್ಮ ಪಕ್ಷದಲ್ಲಿ ಕೂಡ. ಅವ್ರಿಗೆ ಅನುಕೂಲ ಆಗ್ಬೇಕು. ನಮ್ಮ ಕಾರ್ಯಕರ್ತರು ಇಷ್ಟು ನಲ್ವತ್ತು ವರ್ಷಲಿದ್ದ ಮೂವತ್ತು ವರ್ಷಲಿದ್ದ ದುಡ್ಕೊಂಬಂದಿದ್ದಾರೆ. ಇವತ್ತಿನ ದಿನ ಕುಮಾರಸ್ವಾಮಿಲಿದ್ದ ದೇವೇಗೌಡ ಸಾಹೇಬ್ರಲ್ಲಿದ್ದ ಇವತ್ತು ಮ್ಯಾಗ್ಲ ಮಾಡ್ಕೊಂಬರ್ರಿ, ನಮ್ಮ ಮುಂದೆ ಅನುಕೂಲ ಆಗ್ತದೆ ಅಂತ ಹೇಳಿದ್ದಾರೆ. ಅದರಿಂದ ಇವತ್ತು ಮನೆ ಮನೆಗೆ ಹೋಗಿ ಪಂಚಾಯತಲ್ಲಿ ನಾವು ಇದು ಇದು ಕಾರ್ಯಕ್ರಮ ಮಾಡೋಂಥ ಕೆಲಸ ಮಾಡಿ ನಮ್ಮ ಕಾರ್ಯಕರ್ತರು ಚೆನ್ನಾಗಿ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲರೂ ಪಕ್ಷದಾಗಿದ್ದಂಗೆ ನನ್ನ ಪಕ್ಷದಲ್ಲಿ ಕೂಡ ವೈಮನಸ್ಯ ಇದ್ದಾರೆ ಕೆಲವು ಜನಕ್ಕೆ. ಎಲ್ಲರೂ ಸರ್ವತ್ತರೆಲ್ಲ ಅಣ್ಣ ತಮ್ಮಳಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ನಾವು ಮೊನ್ನೆ ಬಿ ಜೆ ಪಿಗೆ ಹೇಳೋದೊಂದೇ, ಯಾವುದೇ ಫಂಕ್ಷನ್ ಕರೆದ್ರು ನಮ್ಮನ್ನ ಕರೆದು ಮಾಡ್ರಿ, ನಮ್ಮ ಕಾರ್ಯಕರ್ತರ ಇದ್ದಾರೆ, ನಮ್ಮ ಲೀಡ್ರ್ ಇದ್ದಾರೆ, ಕಷ್ಟಪಟ್ಟು ಎಂ ಪಿ ಸಾಹೇಬ್ರಿಗೆ ನಮ್ಮ ಲೀಡ್ರುಗಳ ನಮ್ಮ ಪದಾಧಿಕಾರಿಗಳ ಬಿಟ್ಟು ಯಾರು ದಯವಿಟ್ಟು ಮಾಡಬಾರ್ದು ಯಾರು ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಜೆ ಡಿ ಎಸ್ ಇಲ್ಲ ಅಂದರೆ B J P M P candidate ಇಲ್ಲ ನಮ್ಮ ಚಿತ್ರದುರ್ಗ ಡಿಸ್ಟಿಕ್ನಲ್ಲಿ. ದಯವಿಟ್ಟು ಎಲ್ಲ ಗಮನ ಇರಲಿ ಎಲ್ಲರಿಗೂ.
ಕ್ಷೇತ್ರದ ಎಲ್ಲ ತಾಲೂಕು ಪದಾಧಿಕಾರಿಗಳು, ಜೆ ಡಿ ಎಸ್ ತಾಲೂಕು ಪದಾಧಿಕಾರಿಗಳಿಗೆ ನಾನು ಜೆ ಡಿ ಎಸ್ ತಾಲೂಕು ಅಧ್ಯಕ್ಷನಾಗಿ ಎಲ್ಲ ಪ್ರತಿಯೊಂದು ಹೋಬಳಿ ನಾಗನಟ್ಟಿ ಆಗಿರ್ಬೋದು, ತೊಳಕ ಆಗಿರ್ಬೋದು, ಬಿ ಜಿ ಕೆ ಕಸಬಾ ಆಗಿರ್ಬೋದು, ಮೊಳಕಾಲ್ಮೂರು ನಗರಸಭೆ ಆಗಿರ್ಬೋದು, ಎಲ್ಲ ಕಡೆ ತಿರುಗಿ ಇದು ಇವತ್ತೆಲ್ಲ ಬೂತ್ ಮಾಡೋದ್ರಿಂದ ನೀಟಾಗಿ ಮಾಡ್ಕೊಂಬಂದು ನಮ್ಮ ಮೊಳಕಾಲ್ಮೂರು ಕ್ಷೇತ್ರದ ಎಲ್ಲ ಈ ಜೆ ಡಿ ಎಸ್ನ ಬೆಂಬಲ ಮಾಡ್ಬೇಕೆಂಬುದು ಎಲ್ಲ T P J D P ಯಾವ ಕ್ಷೇತ್ರಕ್ಕೆ ಬಿಡಲ್ಲ, ಹಾಕ್ಸೋದು ಖಚಿತ ನೂರಕ್ಕೂ ನೂರು ಸಿದ್ಧ ಸಿದ್ಧಂತವಾಗಿದ್ದೀವಿ. ಇವತ್ತು ನಮ್ಮ ನಾಗಾರ್ಜುನ ಹೇಳಿದ್ರು, ಸ್ವಲ್ಪ ನಮ್ಮ ಜೆ ಡಿ ಎಸ್ ಪಾರ್ಟಿನ ಸ್ವಲ್ಪ ನಮ್ಮ ಕುಮಾರಣ್ಣವರು ಸ್ವಲ್ಪ ಗಮನ ತಗೊಂಡ್ಲಿಲ್ಲ ಅಂತ, ಅವರು ಸ್ವಲ್ಪ ನಮ್ಗೆ ಸ್ವಲ್ಪ ಬೆಂಬಲ ಕೊಟ್ಟರೆ ನಾವಿನ್ನೂ ಬೆಂಬಲ ಆಗಿ ನಮ್ಮ ಕ್ಷೇತ್ರದ ಎಲ್ಲ ರೀತಿಯಾಗಿ ನಾವು ಮಾಡಿಕೊಡ್ತೀವಿ. ಎರಡು ಮಾತು ಮುಗಿಸ್ತೀನಿ. ತಾಲೂಕು.
ತಾಲೂಕು ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಹೌದು. ನಮ್ಮ ವರಿಷ್ಠರಾದ ಕುಮಾರಣ್ಣವರು ಏನು ಕೂಡ ನಮ್ಮನ್ನು ಗಮನಕ್ಕೆ ತಗೊಂತ ಇಲ್ಲ. ಕಾರ್ಯಕರ್ತರು ಇದ್ದಾರೆ ಮೊಳಕಾಲ್ಮೂರು ತಾಲೂಕಲ್ಲಿ ಅಂತ ಕೂಡ ಗಮನಕ್ಕೆ ತಗೊಂತ ಇಲ್ಲ. ಹಾಸನ ಮಂಡ್ಯಕ್ಕಿಂತ ಜಾಸ್ತಿ ಇದೆ ಚಳ್ಳಕೆರೆ ಮೊಳಕಾಲ್ಮೂರು. ಆದರೂ ಏನು ಮಾಡ್ತೀವಿ, ನಾವೆಲ್ಲ ಒಣಗೋಗ್ಬಿಟ್ಟಿದ್ದೀವಿ. ಮಕ್ಕ ಮಾಡಿ ಮಾಡಿ ಒಣಗೋಗ್ಬಿಟ್ಟಿದ್ದೀವಿ. ಆದರೂ ಮೊಳಕಾಲ್ಮೂರು ತಾಲೂಕಿಗೆ ಜವಾಬ್ದಾರಿಯಿಂದ ಕಾರ್ಯಕರ್ತರು ಇದ್ದಾರೆ ಅಂತ ಗುರ್ಸ್ಕೋಬೇಕಾಗ ಗುರ್ಸ್ಬೇಕಾಗುತ್ತೆ. ಆಗ್ಬಿಟ್ಟು ಗುರ್ಸ್ಕೊಂಡ್ರೆ ಒಂದು ಒಳ್ಳೇದಂತ ನಾವಿನ್ನ ಪಕ್ಷಕ್ಕಾಗಿ ಇನ್ನೂ ಬಲ ಇರ್ತೀವಿ ಅಂತ ಹೇಳ್ಬಿಟ್ಟು ಒಂದೆರಡು ಮಾತು ಮುಗಿಸ್ತೀನಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.